ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ಸಿಂಪಲ್ ಸೀರೆಗೆ ಪಾಲ್ಸ್ ಯಾವ ಥರ ಹಾಕಬೇಕು ಅನ್ನೋದನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಪೈಪಿಂಗ್ ಮುಖಾಂತರ ನೀವು ಎಮ್ಮಿಂಗ್ ಮಾಡ್ತೀರಾ, ಅದ್ರ ಮುಖಾಂತರ ಪಾಲ್ಸ್ ಹಾಕೋದ್ರ ಬದಲು ಈ ಥರ ಮೆಥಡ್ ಯೂಸ್ ಮಾಡಿ ಪಾಲ್ಸ್ ಹಾಕಿ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಇದು ಸ್ಯಾರಿ ಬಂದು ವೈಟ್ ಕಲರ್ ಇದೆ ಸ್ಯಾರಿ ಬಂದು, ಅದಕ್ಕೆ ನಾನು ಪಾಲ್ಸು ಕೂಡ ನಾನು ವೈಟ್ ಕಲರ್ಸ್ ಪಾಲ್ಸ್ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ವೈಟ್ ಕಲರ್ಸ್ ಪಾಲ್ಸ್ ತೊಗೊಂಡಿದ್ದೀನಿ. ವೈಟ್ ಕಲರ್ ಪಾಲ್ಸ್ ಹಾಕಬೇಕು ಅಂತಂದರೆ ವೈಟ್ ಕಲರ್ ಥ್ರೆಡ್ಡೇ ಇರಬೇಕು, ಯಾಕಂದರೆ ಸ್ಯಾರಿ ವೈಟ್ ಕಲರ್ ಅದರಿಂದ ವೈಟ್ ಕಲರ್ ಪಾಲ್ಸ್ ಹಾಕ್ತಾಯಿದ್ದೀನಿ. ದಾರ ಕೂಡ ನಾನು ವೈಟ್ ಕಲರ್ ತೊಗೊಂಡಿದ್ದೀನಿ. ಬಾಬಿನ್ ಮತ್ತು ಬಾಬಿನ್ಗೂ ಕೂಡ ನಾನು ಏನು ಮಾಡಿದ್ದೀನಿ, ವೈಟ್ ಕಲರ್ ಥ್ರೆಡ್ನ ನಾನು ಸುತ್ಕೊತಾ ಇದ್ದೀನಿ. ನಾನು ಬಂದುಬಿಟ್ಟು ನೋಡ್ತಾ ಇರ್ಬೋದು ನೀವು, ಇಲ್ಲಿ ನೋಡಿ ದಾರ ಈ ಥರ ಹಾಕಿ ನಾನು ಮೊದಲೇ ನಿಮಗೆ ತೋರಿಸ್ದಂಗೆ ಮೊದಲು ಒಂದು ವೀಡಿಯೋದಲ್ಲಿ ತುಂಬ ಈಸಿಯಾಗಿ ದಾರ ಸುತ್ತೋದು ಯಾವ ಥರ ನಾನು ತೋರಿಸ್ಕೊಟ್ಟಿದ್ದೀನಿ. ಆ ವೀಡಿಯೋದಲ್ಲಿ ಬೇಕಾದ್ರೂ ನೋಡ್ಬೋದು. ನೋಡಿ, ಈ ಥರ ಸಿಂಪಲಾಗಿ ದಾರ ಸುತ್ಕೊಳ್ಳಿ. ಇಷ್ಟೇ, ತುಂಬ ಈಸಿಯಾಗಿ ದಾರ ಸುತ್ಕೋಬೋದು ನೀವು. ನೋಡಿ, ಕಟ್ ಮಾಡಿ ಬಾಬಿನ್ ಮತ್ತು ಅದನ್ನು ಕೇಸ್ ಪಿನ್ಗೆ ಹಾಕಿ ಆನಂತರ ನಾನು ಬಂದುಬಿಟ್ಟು ಮಿಷಿನ್ಗೆ ಅಟ್ಯಾಚ್ ಮಾಡಿದ್ದೀನಿ. ಆನಂತರ ಬಂದು ನೀಟಾಗಿ ಇದು ವೈಟ್ ಕಲರ್ ಥ್ರೆಡ್ನ ನೀಟಾಗಿ ಸುತ್ಕೋಬೇಕು. ನೋಡಿ, ದಾರನ ಈ ಥರ ಪೋಣಿಸ್ಕೊಳ್ಳಿ. ನೀವು ಈ ಮಿಷಿನ್ಗೆ ಫಸ್ಟು ದಾರ ಪೋಣ್ಸೋದು ಕಲ್ತ್ಕೊಂತು ಅಂತಂದರೆ ಯಾವುದೇ ರೀತಿ ಹೊಲಿಗೆ ಜಂಪದಾಗಲಿ, ಹೊಲಿಗೆ ಕಟ್ಟಾಗಿ ಗೊತ್ತಲ್ಲ ಆ ಥರ ಆಗಲಿ ಯಾವುದು ಕೂಡ ಆಗಲ್ಲ. ನಾನು ಸೂಜಿ ಪ್ರಾಬ್ಲಮ್ ಆಗಿರೋದ್ರಿಂದ ಬೇರೆ ಸೂಜಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಏನು ತೆಗೆದಿಟ್ಟಿದ್ದೀನಿ. ನಂದು ಚಿಕ್ಕ ಮಿಷಿನ್ ಆಗಿರೋದ್ರಿಂದ ನಾನು ಸೂಜಿನ ನೋಡಿ 16ನೇ ನಂಬರ್ ಸೂಜಿ ಯೂಸ್ ಮಾಡ್ತಾಯಿದ್ದೀನಿ. 100/16 ಅಂತ ಇದೆ, ಆ ಸೂಜಿನ ನಾನು ಯೂಸ್ ಮಾಡ್ತಾಯಿದ್ದೀನಿ. 100/16 ಅಂತ ಇದೆ ನನ್ನ ಸೂಜಿ. ಅದು ನಂದು ರೌಂಡ ಇಲ್ಲ ಸೂಜಿ, ಚಪ್ಪೆ ಥರ ಇದೆ ಸೂಜಿ. ಒಂದೊಂದು ಉಂಡ ಥರ ಬರುತ್ತೆ, ಬಟ್ ಈ ಸೂಜಿ ಬಂದು ಚಪ್ಪೆ ಥರ ಇದೆ. ನಾನು ಈ ಸೂಜಿನ ಯೂಸ್ ಮಾಡ್ತಾಯಿದ್ದೀನಿ ನಾನು ಪಾಲ್ಸ್ ಹಾಕೋಕ್ಕೆ, ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಪ್ರತಿಯೊಂದು ಕೂಡ ನಂದು ಉಷಾ ಮಿಷಿನು, ತುಂಬ ಚಿಕ್ಕ ಮಿಷಿನ್ ಆದ್ದರಿಂದ ನಾನು ಈ ಥರ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು ನೆಕ್ಸ್ಟು ಬಂದು ನೀಟಾಗಿ ಸೂಜಿಗೆ ದಾರನ ಪೋಣಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಸ್ಯಾರಿ ತೊಗೊಂಡೆ ನಾನು, ನೋಡ್ತಾ ಇರ್ಬೋದು ನೀವು. ಉಲ್ಟಾ ಯಾವುದು ಸೀದಾ ಯಾವುದು ಅಂತ ನೀವು ಸೀರೆನ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಆನಂತರ ಬಂದು ನೀವು ಪಾಲ್ಸ್ನ ಹಾಕ್ಕೊಳ್ಳಿ ನೀಟಾಗಿ. ಇದೇ ಥರ ಬಂದು ಇದರಲ್ಲಿ ನಾನು ನಿಮಗೆ ಅಂಚು ಹೊಲ್ದಿಲ್ಲ, ಸೀರೆ ಅಂಚನ್ನ ನಾನು ನೆಕ್ಸ್ಟ್ ಸ್ಟಿಚ್ ಮಾಡ್ಕೊತೀನಿ. ಸೀರೆ ಅಂಚು ಕೂಡ ನೀವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನಾನು ಸ್ಟಿಚ್ ಮಾಡಿಲ್ಲ, ತುಂಬ ಚಿಕ್ಕದಾಗಿ ನಾನು ಬೇರೆದರಲ್ಲೂ ಕೂಡ ತುಂಬ ಸಣ್ಣದಾಗಿ ನಾನು ಸೀರೆ ಅಂಚನ್ನ ಸ್ಟಿಚ್ ಮಾಡಿ ತೋರಿಸಿದ್ದೀನಿ ವೀಡಿಯೋದಲ್ಲಿ, ನೀವು ನೋಡ್ಕೊಂಡು ಕಲ್ತ್ಕೋಬೋದು.
ನೋಡಿ, ಈಗ ಸಣ್ಣದಾಗಿ ಬೇಕು ಅಂತಂದ್ರೂ ಕೂಡ ನಾನು ಸ್ಟಿಚ್ ಹಾಕ್ಕೊತೀನಿ ಬೇಕು ಅಂತಂದರೆ, ಅಂದರೆ ಟೈಮ್ ಹಿಡಿಯುತ್ತೆ ಅನ್ನೋದು ಕಾರಣಕ್ಕೋಸ್ಕರ ನಾನು ಡೈರೆಕ್ಟ್ ಪಾಲ್ಸ್ ಹಾಕ್ತಾಯಿದ್ದೀನಿ. ನಾನು ಆಮೇಲೆ ಸ್ಟಿಚ್ ಮಾಡ್ತೀನಿ. ಇಲ್ಲಿಂದ ಇಲ್ಲಿಗೆ ಬಂದು 10 ಸೆಂಟಿಮೀಟ್ರಷ್ಟು ನೀವು ಬಿಡಬೇಕಾಗುತ್ತೆ. ನೋಡಿ, ಇಲ್ಲಿಂದ ಇಲ್ಲಿ ತನಕ 10 ಸೆಂಟಿಮೀಟ್ರಷ್ಟು ಬಿಡಿ. ಪಾಲ್ಸ್ ಹಾಕಬೇಕು ಅಂದರೆ 10 ಸೆಂಟಿಮೀಟ್ರ್ ಬಿಟ್ಟು ಆನಂತರ ನೀವು ಬಂದು ಪಾಲ್ಸ್ ಹಾಕಬೇಕಾಗುತ್ತೆ. ನೋಡಿ, ಹೇಳಿದ್ನಲ್ಲ, ವೈಟ್ ಕಲರೇ ತೊಗೋಬೇಕು. ಬೇರೆ ಕಲರ್ ಥ್ರೆಡ್ ಹಾಕ್ತು ಅಂದರೆ ನೀವು ಚೆನ್ನಾಗಿ ಕಾಣಲ್ಲ. ಇದು ಬ್ಲೂ ಕೂಡ ಇದೆ, ಗೆರೆ ಗೆರೆ ಬ್ಲೂ ಥರ ಹಾಕ್ತು ಅಂತ ಕೂಡ ಚೆನ್ನಾಗಿ ಕಾಣೋದಿಲ್ಲ. ಸೀರೆ ಫುಲ್ ವೈಟ್ ಇರೋದ್ರಿಂದ ನೀವು ವೈಟ್ ಥ್ರೆಡ್ಡೇ ಹಾಕಬೇಕಾಗುತ್ತೆ. ಇಲ್ಲಿಂದ ಇಲ್ಲಿಗೆ 10 ಇಂಚಸ್ ಬಿಟ್ಟು ಆನಂತರ ಬಂದು ಹೀಗೆ ಇದನ್ನು ನೀವು ಸ್ವಲ್ಪ ಅಂತಂದರೆ ಇಲ್ಲಿದೆಯಲ್ಲ, ಇದನ್ನು ನೀವು ಒಂದು ಕಾಲು ಇಂಚಷ್ಟು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಕೆಲವರು ಇಷ್ಟೊಂದೆಲ್ಲ 2 ಇಂಚಷ್ಟು ಫೋಲ್ಡ್ ಮಾಡಾಕ್ತಾರೆ. 2 ಇಂಚೆಲ್ಲ ಬೇಡ, ಒಂದು ಕಾಲು ಇಂಚಷ್ಟು ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಯಿತು ಕಾಲು ಇಂಚು ಅಂದರೆ ಅರ್ಧ ಇಂಚಷ್ಟು ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇಟ್ಕೊಂಡು ಅದ್ರ ಮೇಲೆ ನೀಟಾಗಿ ಹೊಲಿಗೆ ಹಾಕ್ಕೋಬೇಕು ಅಂತಂದರೆ ತುಂಬ ಸ್ಮೂತಾಗಿದೆ ಸ್ಯಾರಿ. ಊನ್ ಸ್ಯಾರಿ ಆಗಿರೋದ್ರಿಂದ ತುಂಬ ಸ್ಮೂತಾಗಿದೆ. ಸಿಂಪಲ್ ಸ್ಯಾರಿ ತುಂಬ ಸ್ಮೂತ್ ಇರೋದ್ರಿಂದ ನೀವೇನು ಮಾಡಿ ಅಂತಂದರೆ ನೀಟಾಗಿ ಹೊಲಿಗೆ ಹಾಕ್ಕೊತ ಹೋಗಬೇಕು. ನೋಡಿ, ನಾನು ಹಾಕ್ತಾ ಇದ್ದೀನಲ್ಲ, ಈ ಥರ ಹೊಲಿಗೆ ಹಾಕ್ತಾ ಹೋಗಬೇಕು. ನೀಟಾಗಿ ಇಟ್ಕೊಂಡು ಎಳ್ದಿಟ್ಕೊಂಡು ಎಳ್ದಿಟ್ಕೊಂಡು ಹೊಲಿಗೆ ಹಾಕಬೇಕು. ಯಾವಾಗಲೂ ಕೂಡ ನೀವೇನು ಮಾಡಬೇಕು ಅಂತಂದರೆ ಪಾಲ್ಸ್ನ ನೀವು ಮೇಲ್ಗಡೆ ಸೀರೆ ಮತ್ತು ಪಾಲ್ಸ್ ಎರಡೂ ಕೂಡ ನೀವು ಎಳ್ದಿಟ್ಕೊಂಡೇ ಹಾಕಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಯಾವ ಥರ ಹಾಕಬೇಕು ಅನ್ನೋದು ಗೊತ್ತಾಗಲ್ಲ, ಪ್ರಾಬ್ಲಮ್ ಆಗುತ್ತೆ ತುಂಬ. ಯಾವಾಗಲೂ ಕೂಡ ಎಳ್ದಿಟ್ಕೊಂಡೇ ಹಾಕಬೇಕು ಎರಡೂ ಕೂಡ. ಒಂದು ಸೆಕೆಂಡ್ ದಾರ ಹುಡ್ಕಂತು ನೋಡ್ತಾ ಇರ್ಬೋದು ನೀವು, ನಾನು ಪಾಲ್ಸ್ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಸೀರೆ ಮತ್ತು ಲೈನಿಂಗು ಎರಡೂ ಕೂಡ ಎಳ್ದಿಟ್ಕೊಂಡು ಹಿಂಗೆ ಬಲದ ಕೈಲಿ ಈ ಕಡೆ ಸೈಡು ಈ ಥರ ಹೊಲಿಗೆ ಹಾಕಬೇಕು ಅಂತಂದರೆ ಬಲದ ಕೈಲಿ ಅಂದರೆ ರೈಟ್ ಸೈಡು ಈ ಥರ ಎಳ್ದಿಟ್ಕೊಂಡು ಹಾಕಬೇಕು. ಇದನ್ನು ಕೂಡ ಸ್ಯಾರಿ ಮತ್ತು ಪಾಲ್ಸು ಕೂಡ ಎಳ್ದಿಟ್ಕೋಬೇಕು. ಮತ್ತು ಈ ಕಡೆ ಬಲದ ಕೈಲಿ ಕೂಡ ನೀವು ಎಳ್ದಿಟ್ಕೊಂಡು ಹಾಕಬೇಕಾಗುತ್ತೆ. ಆ ಥರ ಹಾಕ್ತಾ ಹೋಗ್ತು ಅಂತಂದರೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಪೈಪಿಂಗ್ ಕೊಡೋದ್ರ ಬದಲು ಹೆಮ್ಮಿಂಗ್ ಮಾಡ್ತಾರೆ ಕೆಲವರು. ಏನು ಮಾಡ್ತಾರೆ ಅಂದರೆ ಕೆಳಗಡೆ ಹೊಲಿಗೆ ಹಾಕ್ತಾರೆ, ಮೇಲ್ಗಡೆ ಹೆಮ್ಮಿಂಗ್ ಮಾಡ್ತಾರೆ. ಆ ಥರ ಮಾಡೋದ್ರ ಬದಲು ಈ ಥರನೇ ಫುಲ್ಲು ಎಲ್ಲಕ್ಕೂ ಕೂಡ ಸ್ಟಿಚ್ ಹಾಕ್ತು ಅಂತಂದರೆ ನಿಮ್ಗೆ ಆದಷ್ಟು ಬೇಗ ಒಂದು 5 ನಿಮಿಷದಲ್ಲಿ ಒಂದು ಸ್ಯಾರಿನ ಸ್ಟಿಚ್ ಅಂದರೆ ಪಾಲ್ಸ್ ಹಾಕೋಬೋದು. ಟೈಮು ಕೂಡ ಉಳಿತಾಯ ಆಗುತ್ತೆ. ನೀವು ಬೇರೆಯವ್ರಿಗೆ ಕೂಡ ಹಾಕೊಟ್ರೆ ನಿಮಗೆ ಒಂದು ಪಾಲ್ಸ್ಗೆ 60 ರೂಪಾಯಿ ತೊಗೊಳ್ಳಿ. ನಾನು ಕೂಡ ಸೀರೆ ಅಂಚು ಮತ್ತು ಪಾಲ್ಸಿಂದ 60 ರೂಪಾಯಿ ತೊಗೊತೀನಿ. ಪಾಲ್ಸಲ್ಲೇ ತುಂಬ ರೀತಿ ಇದೆ, 15 ರೂಪಾಯಿದಿದೆ, 25 ರೂಪಾಯಿದಿದೆ, 35 ರೂಪಾಯಿ ಕಂಟನೂ ಕೂಡ ನಿಮಗೆ ಸಿಗ್ತಾ ಇರುತ್ತೆ ಪಾಲ್ಸು. ಅದರಲ್ಲಿ ನಿಮಗೆ ಯಾವುದು ಪರ್ಫೆಕ್ಟ್ ಅನಿಸುತ್ತೆ ಅದು ತೆಗೆದು ಹಾಕೊಳ್ಳಿ. ನಾನು 15 ರೂಪಾಯ್ದು ಹಾಕಿದ್ರೆ 50 ರೂಪಾಯಿ ತೊಗೋತೀನಿ, 25 ರೂಪಾಯ್ದು ಹಾಕಿದ್ರೆ 60 ರೂಪಾಯಿ ತೊಗೊತೀನಿ. ಆ ಥರ ಒಂದೊಂದಕ್ಕೂ ಒಂದೊಂದಕ್ಕೂ ಡಿಫ್ರೆಂಟಾಗಿ ನಾನು ತೊಗೊತೀನಿ ಪ್ರತಿಯೊಂದಕ್ಕೂ ಕೂಡ. ನೋಡಿ, ನಾನು ಹಾಕ್ತಾ ಹೋಗ್ತಾ ಇರ್ತೀನಿ. ಇವಾಗ ನೋಡ್ತಾ ಇರ್ಬೋದು ನಾನು ಯಾವ ಥರ ಎಷ್ಟು ಫಾಸ್ಟಾಗಿ ಹಾಕ್ತಾಯಿದ್ದೀನಿ ಅಂತ. ಹೊಸಬ್ರು ಏನು ಮಾಡಿ ಅಂತಂದರೆ ನಿಧಾನಕ್ಕೆ ಹಾಕಿ, ತುಂಬ ಫಾಸ್ಟಾಗಿ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಏರುಪೇರಾಗುತ್ತೆ. ಸ್ವಲ್ಪ ನಿಧಾನಕ್ಕೆ ಹಾಕ್ತಾ ಹೋಗಿ.
ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬಂದು ನಿಮಗೆ ಬ್ಲೌಸ್ಗೆ ಪೀಕೋ ಹಾಕೋದು ಹೇಗೆ ಅಂದರೆ ನಾರ್ಮಲ್ ಮಿಷಿನಿಂದ ಬ್ಲೌಸ್ಗೆ ಪೀಕೋ ಹಾಕೋದು ಹೇಗೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಪೀಕೋ ಮಿಷಿನು ಬಂದಿದ್ದಾವೆ, ಬಟ್ ಎಮರ್ಜೆನ್ಸಿ ಹಾಕೋಬೇಕು ಅಂತಂದರೆ ನಾನು ನಾರ್ಮಲ್ ಮಿಷಿನಿಂದ ಯೂಸ್ ಮಾಡಿಕೊಂಡು ಪೀಕೋ ಹಾಕೋದು ಹೇಗೆ ಅಂತ ಬ್ಲೌಸಲ್ಲಿ ಹಾಕಿ ತೋರಿಸ್ತೀನಿ. ಫಸ್ಟು ಒಂದು ಚಿಕ್ಕ ಪೀಸಲ್ಲಿ ಮೊದಲು ವೀಡಿಯೋ ಹಾಕಿದ್ದೀನಿ, ಒಂದು ಚಿಕ್ಕ ಪೀಸ್ಗೆ ಯಾವ ಥರ ಹಾಕಬೇಕು ಪೀಕೋನ ನಾರ್ಮಲ್ ಮಿಷಿನಲ್ಲಿ ಅಂತ ನಿಮ್ಗೆ ಹಾಕಿದೆ. ಇವಾಗ ಬಂದು ನಿಮಗೆ ಬ್ಲೌಸ್ಗೆ ನಾನು ಒಂದು ಸೈಡ್ ಫುಲ್ಲು ನಿಮಗೆ ಪೀಕೋನ ಯಾವ ಥರ ಹಾಕಬೇಕು ಅಂತ ನಾನು ನಿಮಗೆ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋ ಅದೇ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವು ನೋಡಿಕೊಂಡು ನೀವು ಕೂಡ ಎಮರ್ಜೆನ್ಸಿ ಇತ್ತು ಅಂತಂದರೆ ನಾರ್ಮಲ್ ಮಿಷಿನಲ್ಲಿ ಪೀಕೋ ಹಾಕ್ಕೊಳ್ಳಿ. ನೀವು ಹೊಲಿಗೆನ ನೋಡ್ಕೋಬೇಕಾಗುತ್ತೆ, ಯಾಕಂದರೆ ಕೆಲವು ಸಲ ಹೊಲಿಗೆ ಕೆಳಗಡೆ ಕೇಸ್ಪಿನಲ್ಲಿ ಸ್ವಲ್ಪ ಹೊಲಿಗೆ ಈ ಥರ ಪ್ರಾಬ್ಲಮ್ ಆಯಿತು, ಏನಾದ್ರು ಈ ಥರ ಮೇಲ್ಗಡೆ ಬಂತು ಅಂತಂದರೆ ನಿಮಗೆ ಹೊಲಿಗೆ ನೀಟಾಗಿ ಬರಲ್ಲ. ಅದರಿಂದ ನೀವು ಮತ್ತೆ ಒಂದು ಸಲ ರಿಮೂವ್ ಮಾಡಿ ಮತ್ತೆ ಹಾಕಿ ನೀಟಾಗಿ ಕೂತಿದೆಯಾ ಏನು ಅಂತ ನೋಡಿಕೊಂಡು ನೀವು ಏಕ ಸ್ಟಿಚ್ ಹಾಕ್ಕೊಳ್ಳಿ. ತುಂಬ ಈ ರೀತಿ 5 ನಿಮಿಷದಲ್ಲಿ ಕೂಡ ನೀವು ಸಿಂಪಲ್ ಸ್ಯಾರಿಗೆ ಪಾಲ್ಸ್ನ ಹಾಕೋಬೋದು. ಈ ರೀತಿ ಒಮ್ಮೆ ಟ್ರೈ ಮಾಡಿ ನಿಮಗೆ ಏನು ಅನಿಸ್ತು, ಟೈಮ್ ಸೇವ್ ಆಯಿತಾ ಇಲ್ವಾ ಅನ್ನೋದು ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿ ವೀಡಿಯೋನ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅಂತಂದರೆ ನಾವು 10 ನಿಮಿಷ ವೀಡಿಯೋ ಹಾಕ್ತೀವಿ, ನಾವು 10 ನಿಮಿಷ ನೀವು ಎಲ್ಲಾದರೂ ಸ್ಕಿಪ್ ಮಾಡಿ ನೋಡ್ತು ಅಂತಂದರೆ ಕೆಲವು ಮೇಯ್ನಾಗಿರೋ ಪಾಯಿಂಟ್ಸ್ಗಳು ನಿಮಗೆ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾವುದೇ ವೀಡಿಯೋ ನೋಡ್ತು ಅಂತಂದರೂ ಕೂಡ ಫುಲ್ ವೀಡಿಯೋ ನೋಡಿ. ಫುಲ್ ವೀಡಿಯೋ ನೋಡಿದ್ರೆ ನಿಮಗೆ ಫುಲ್ ಅರ್ಥ ಆಗುತ್ತೆ, ಯಾವ ಥರ ನಾವು ಕಟ್ಟಿಂಗ್ ಮಾಡ್ತೀವಿ, ಸ್ಟಿಚಿಂಗ್ ಮಾಡ್ತೀವಿ, ಯಾವ ಥರ ನಾವು ಪಾಲ್ಸ್ ಹಾಕ್ತೀವಿ, ಸೀರೆ ಹಂಚ್ ಹೊಲಿತೀವಿ ಮತ್ತು ಪೀಕೋ ಹಾಕ್ತೀವಿ ಅನ್ನೋದು ಕೂಡ ನಿಮಗೆ ಪ್ರತಿಯೊಂದು ಕೂಡ ಅರ್ಥ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.